ಭೂಮಿ ಬೆಳೆಯಿಂದ ಮಂದ ಆದೀತು, ಮೇಘ ಬಯಲಾಗವದು, ಆಗದ ಸಿದ್ಧರು ಉದ್ದಯಂಗಯಾದಾರು, ಸಾಗರ ಉಕ್ಕುವುದು, ಆಗ ಬಂದರು ಶರಣಾರು ಸೋಜಿಗವಾದೀತು. ಇಲ್ಲಿ ಭೂಮಿ ಬೆಳೆ ಅನ್ನೋದು ಕಡಿಮೆ ಆಗುತ್ತೆ, ಮಂದ ಆಗುತ್ತೆ ಅಂತ ತಿಳಿಸ್ತಾರೆ. ಮೇಘಗಳು ಬಯಲಾಗುವುದು, ಆಕಾಶದಲ್ಲಿ ಮೋಡಗಳು ಮಾಯ ಆಗ್ತವೆ. ಈಗ ಆಲ್ರೆಡಿ ನೋಡ್ತಾ ಇದ್ದೀವಿ ಮಾಯ ಮೋಡ ಬಿತ್ತನೆ ಎಲ್ಲ ಆಗ್ತಾ ಇರೋದನ್ನ. ಇನ್ನ ಸಾಗರಗಳು ಉಕ್ಕಿ ಹರಿತವೆ ಅಂತ ತಿಳಿಸಿದ್ದಾರೆ. ಈಗ ಆಲ್ರೆಡಿ ಬಿಸಿ ಜಾಸ್ತಿಯಾಗಿ ಭೂಮಿ ಮೇಲೆ ಸಾಗರಗಳು ಉಕ್ಕಿ ಹರಿತಾ ಇದ್ದಾವೆ. ಪರಿದಾವಿಯಲ್ಲಿ ತಾಲು ಕಂಡ ಶರಣರು ಲೋಕದಿ ಲೋಕಂಗಳ ಕಂಡಾರು ಈ ಶ್ರುತಿ ಶರಣರು ಬರುವ ವಿರೋಧಿಕೃತ ಸಂವತ್ಸರದ ದಿವಸದಂದು ಬಸವನ ಪಂಚಮಿಯಲ್ಲಿ ಈ ಕಲ್ಯಾಣದ ಶರಣರು ಪ್ರತ್ಯಕ್ಷದಲ್ಲಿ ಮೈಗಾಣಿಸುವರು. ಇಲ್ಲಿ ವಿರೋಧಿಕೃತ ಸಂವತ್ಸರ ಅಂತ ತಿಳಿಸಿದ್ದಾರೆ. ಇಲ್ಲಿ ಇವ್ರು ತಿಳಿಸಿದ್ದು ವಿರೋಧಿಕೃತ ಸಂವತ್ಸರ ಎರಡ್ ಸಾವಿರದ ಮೂವತ್ತೊಂದರಿಂದ ಮೂವತ್ತೆರಡು ಸರಿಸುಮಾರು ಈ ಸಮಯದಲ್ಲಿ ಶರಣರು ಜನರಿಗೆ ಪರಿಚಯ ಆಗ್ತಾರೆ, ಅಲ್ಲಿ ತನಕ ಕಾಯಿರಿ ಅಂತ ಇವ್ರ ವಚನಗಳಲ್ಲಿ ತಿಳಿಸಿದ್ದಾರೆ. ವಿರೋಧಿಕೃತ ಸಂವತ್ಸರದ ಬಸವ ಪಂಚಮಿಯಲ್ಲಿ ಆ ದಿನ ಕಲ್ಯಾಣದ ಶರಣರು ಪ್ರತ್ಯಕ್ಷರಾಗ್ತಾರೆ. ಅಂದ್ರೆ ಎರಡ್ ಸಾವಿರದ ಮೂವತ್ತೊಂದು ಮೂವತ್ತೆರಡು ಈ ಇಸ್ವಿನಲ್ಲಿ ಆಗುವಂತ ಬಸವ ಪಂಚಮಿಗೆ ಶರಣರು ಬರ್ತಾರೆ, ಜನರಿಗೆ ಪರಿಚಯ ಆಗ್ತಾರೆ ಅಂತ ಇವ್ರ ವಚನಗಳಲ್ಲಿ ತಿಳಿಸಿರೋದು. ಎರಡ್ ಸಾವಿರದ ಮೂವತ್ತೊಂದು ಮೂವತ್ತೆರಡು ಬಿಟ್ರೆ ಮತ್ತೆ ಈ ವಿರೋಧಿಕೃತ ಸಂವತ್ಸರ ಎರಡ್ ಸಾವಿರದ ಎಂಬತ್ತೆಂಟಕ್ಕೆ ಬರುತ್ತೆ. ಆವಾಗ ಬೇಕಾದ್ರೂ ಬರ್ಬೋದಲ್ಲ ಅಂತ ಹೇಳ್ಬೋದು. ಬಟ್ ಆದ್ರೆ ಅಲ್ಲಿ ಒಂದು ಕ್ಯಾಲ್ಕುಲೇಷನ್ ಏನಂದ್ರೆ ಒಂದೊಂದಕ್ಕೊಂದೊಂದು ಲಿಂಕ್ ಇರುತ್ತೆ ಅಂತ ಹೇಳ್ತೀವಲ್ಲ. ಶರಣರು ಐಕ್ಯರಾದ ಏಳ್ನೂರ ಎಂಬತ್ತು ವರ್ಷ ಆದ ಮೇಲೆ ಬರುವಂತ ಸಂವತ್ಸರಗಳ ಬಗ್ಗೆ ಇವ್ರು ತಿಳಿಸಿರೋದು. ಅವರು ಐಕ್ಯರಾಗಿ ಏಳ್ನೂರ ಎಂಬತ್ತು ಸ ವರ್ಷ ಕಳೆದಾಗಿ ಸಂವತ್ಸರಗಳು ಶುರು ಆಗುತ್ತಲ್ಲ, ಅಂದ್ರೆ ಈಗ ನಡೀತಾ ಇರುವಂತ ಎರಡ್ ಸಾವಿರದ ಮೂವತ್ತೊಂದು ಮೂವತ್ತೆರಡಕ್ಕೆ ಬರ್ತೀವಿ ಅಂತ ಒಂದು ಲೆಕ್ಕಾಚಾರ ನಾವು ಹಾಕೋಬಹುದು. ಚೇಂಜ್ ಆಗುತ್ತೆ ಏನೋ, ಅಷ್ಟೊಂದು ಎಕ್ಸಾಕ್ಟ್ ಆಗಿ ನಾವು ಕೂಡ ಹೇಳೋದಕ್ಕಾಗೋದಿಲ್ಲ. ಲೋಕಕ್ಕೆ ಇದು ಚೋದ್ಯ ಭೂಕಾಂತೆ ನಡುಗುವುದು, ಏಕಾದಶಿಲಿ ಪ್ರತಿಯ ಕುರುಹು ಕಾಣುವುದು, ಎರಡು ಖಂಡದಲ್ಲಿ ಸುರಿಯುವುದು ಕೆಂಡದ ಮಳೆ, ಆ ಖಂಡ ಮಡಿದೀತು ಲೋಕಕ್ಕೆ ನಿರ್ವಿಷವಾಗುವುದು. ಇಲ್ಲಿ ಈ ವಿಷಯಗಳನ್ನ ಗುರುದೇವ್ ಸರ್ ಅವರು ಆಲ್ರೆಡಿ ಒಂದ್ ರೌಂಡ್ ತಿಳಿಸ್ಕೊಟ್ಟಿದ್ದಾರೆ. ಭೂಕಾಂತೆ ನಡುಗ್ತಾಳೆ, ಏಕಾದಶಿನಲ್ಲಿ ಪ್ರತಿ ಕುರುಹುಗಳು ಕಾಣಿಸ್ಕೊಳ್ತವೆ, ಎರಡು ಖಂಡದಲ್ಲಿ ಕೆಂಡದ ಮಳೆ ಸುರಿಯುತ್ತೆ ಅಂತಾನೆ ತಿಳಿಸಿದ್ದಾರೆ. ಆ ಖಂಡ ಮಡಿದೀತು, ಆ ಖಂಡಗಳು ಕಂಪ್ಲೀಟ್ ಆಗಿ ನಾಶ ಆಗ್ತವೆ. ಯಾವ ಖಂಡ ಈಗಿರೋ ಏಳು ಖಂಡದಲ್ಲಿ ಯಾವ ಖಂಡ ನಾಶ ಆಗ್ತಾವೋ ನೋಡ್ಬೇಕು. ಇನ್ನ ಮುಂದಿನ ವಚನದಲ್ಲಿ ಅಕ್ಕಮಹಾದೇವಿ ಅವರು ತಿಳಿಸ್ತಾರೆ, ಈ ಶ್ರುತಿಯು ತಪ್ಪದೇ ನಿಮ್ಮಾಣೆ ಲೋಕಕ್ಕೆ ತವಡಿನ ಹೋಳಿಗೆ ಪಾವನವಾದವು, ಇದು ಸತ್ಯ ಬರ್ಕೊಳ್ಳಿ, ಇದು ಸತ್ಯ ಬರ್ಕೊಳ್ಳಿ, ಇಲ್ಲಿ ಯಾವುದೇ ರೀತಿ ಸುಳ್ಳು ಮಾತುಗಳಿಲ್ಲ, ಇದೆಲ್ಲ ನಿಮ್ಮಾಣೆ ನಡೆದೇ ನಡೆಯುತ್ತೆ ಅಂತ ಇವ್ರ ವಚನಗಳಲ್ಲಿ ತಿಳಿಸಿದ್ದಾರೆ. ಈ ಕರಿಶಾರು ರಕ್ಕಸರು ನಾ ಕಂಡು ಬೆರಗಾದೆ ಪ್ರಭುರಾಯ ಬಲ್ಲ ಆಗುವ ಆಗಂಗ ಆಗಮಂಗಳ ನಂದನ ಸಂವತ್ಸರದ ಆದಿ ಕಂಠ ಸಂವತ್ಸರದ ಮೊದಲು. ಇವ್ರ ವಚನದಲ್ಲಿ ತಿಳಿಸಿದ್ದು ನಂದನ ಸಂವತ್ಸರ ಅಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ಹದಿಮೂರು, ಅದರಲ್ಲೂ ಕರ ಸಂವತ್ಸರದ ಮೊದಲು ಅಂತ ತಿಳಿಸ್ತಾರೆ. ಕರ ಸಂವತ್ಸರನು ಎರಡ್ ಸಾವಿರದ ಹನ್ನೊಂದು ಹನ್ನೆರಡು, ನಂದನ ಸಂವತ್ಸರ, ಈ ಎರಡರ ಮಧ್ಯೆ ಈ ಆಗು ಹೋಗುಗಳ ಬಗ್ಗೆ ಜನರಿಗೆ ಸ್ವಲ್ಪ ಸಂಶಯ ಬರುತ್ತೆ. ಇದನ್ನೆಲ್ಲ ಪ್ರಭುರಾಯ ಮಾತ್ರ ಬಲ್ಲ. ಅಂದ್ರೆ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಕೆಲವಷ್ಟು ಎಂಡ್ ಆಗುತ್ತೆ ಅಂತ ಜಗತ್ತೇ ಕಾಯ್ತಾ ಇತ್ತು, ಎರಡ್ ಸಾವಿರದ ಹನ್ನೆರಡಕ್ಕೆ ಪ್ರಳಯ ಬರುತ್ತೆ ಅಂತ. ಅದನ್ನೇ ಇವರು ತಿಳಿಸಿರೋದು. ನಂದನ ಮತ್ತು ಕರ ಸಂವತ್ಸರ ಈ ಎರಡರ ಮಧ್ಯೆ ಆಗು ಹೋಗುಗಳ ಬಗ್ಗೆ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಅಂದ್ರೆ ಆ ಟೈಮ್ನಲ್ಲೇ ವಿನಾಶಗಳಾಗುತ್ತೆ ಅಂತಲ್ಲ, ಮುಂದೆ ಆಗೋ ವಿನಾಶಗಳ ಬಗ್ಗೆ ಅವಾಗಿಂದ ಜನ ತಿಳ್ಕೊಳ್ಳೋ ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸಿದ್ದಾರೆ ಇವರು ಕೂಡ. ಪನ್ನಾಳಿಯಲ್ಲಿ ಇರುತ ಮರುತಾವಾದಿ ಇರುತ ಮರುತವಾದೀತು ಗದುಗಿನ ಆದಿತ್ಯ ಎಂಬಕನ ಮೂಡಣ ದಯಶೆಯ ಎಡದ ಭಾಗದ ಶಂಕರನ ಮಸ್ತಕದಲ್ಲಿ ಅಮೃತವಾ ತೋರುವುದು ಸೋಜಿಗವೆಂದಾರು. ಇಲ್ಲಿ ಪನ್ನಾಳಿ ಅನ್ನೋ ಒಂದು ಊರು ಇರ್ಬೋದು, ನನಗೆ ಗೊತ್ತಿರೋ ಹಂಗೆ. ಇರುತ ಮರುತವಾದೀತು, ಈ ವರ್ಡ್ಗಳ ಬಗ್ಗೆ ತುಂಬಾ ಕಷ್ಟ ಅರ್ಥ ಮಾಡ್ಕೊಳ್ಳೋದು ಅನ್ಕೋತೀನಿ. ಯಾರಿಗಾದ್ರು ಗೊತ್ತಿದ್ರೆ ನೀವೇ ಇದ್ರ ಬಗ್ಗೆ ಕಮೆಂಟ್ಸ್ ಅಲ್ಲಿ ತಿಳಿಸುವಂತ ಕೆಲಸ ಮಾಡ್ಬಿಡಿ, ಜನಕ್ಕೆ ಅರ್ಥ ಆಗುತ್ತೇನೋ. ಇನ್ನ ಗದುಗಿನ, ಗದುಗು ಅಂದ್ರೆ ಈಗಿರುವಂತ ಗದಗ ಇರ್ಬೋದು. ಆದಿತ್ಯ ಎಂಬಕನ ಮೂಡಣ ದೇಶ ಎಡದ ಭಾಗದ ಶಂಕರನ ಮಸ್ತಕದಲ್ಲಿ, ಮಸ್ತಕ ಅಂದ್ರೆ ಕೈ ಹಸ್ತ ಅನ್ಕೊಂಡಿದೀನಿ, ಶಂಕರನ ಮಸ್ತಕದಲ್ಲಿ ಅಮೃತವ ತೋರುವುದು, ಅಮೃತ ಅದರಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ತಿಳಿಸಿದ್ದಾರೆ. ಗುರುತುಂಟು ಕಾನ ಕಾನನರಿಗೆ ನಂಬಿಕೆಗಳ ಮಾಡಿ ಹೊಸ ಸುದ್ದಿ ಪನ್ನಾಳಿಯಲ್ಲಿ ನಂಬಿಕೆಯಲ್ಲಿ ಹುಲಿಗೇರಿಯ ನಂದಿ ಸೋಮಯ್ಯ ಬೇಟೆ ಆಡುತ್ತಾನೆ. ಶರಣರು ಉಳಿವೆಯಲ್ಲಿ ನಿಂತು ಉಳಿವೆಯ ಮಹಂತಿನ ಅರಮನೆಯ ಕಳಸಗಳ ತೋರುವವು. ಶರಣ ಹೃದಯಕ್ಕೆ ತೋರಿಸಿತು ಕುರುಹು. ಅಂದ್ರೆ ಇಲ್ಲಿ ಶರಣರು ಆ ಟೈಮ್ಗೆ ಬರ್ತಾರೆ, ಅವಾಗ ಕುರುಹುಗಳು ಕಾಣಿಸ್ಕೊಳ್ತವೆ. ಏನೇನು ನಡೆಯುತ್ತೆ ಪನ್ನಾಳಿಯಲ್ಲಿ, ಕೆಲವಷ್ಟು ಪವಾಡಗಳು ನಡೆಯುತ್ತೆ ಅಂತ ತಿಳಿಸಿದ್ದಾರೆ. ಮೂರು ಪವಾಡಗಳು ಅದ್ಭುತಗಳು ಭೂಮಿ ಮೇಲೆ ನಡೆಯುತ್ತೆ ಅಂತ ತಿಳಿಸಿದ್ರಲ್ಲ, ಅದ್ರ ಬಗ್ಗೆ ಇವರ ವಚನಗಳಲ್ಲಿ ಇವರು ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಇನ್ನ ಮುಂದಕ್ಕೆ ಇವರು ತಿಳಿಸಿರೋದು, ಸೋಮಯ್ಯ ಬೇಟೆ ಆಡುತ್ತಾನೆ, ಶರಣರು ಉಳಿವೆಯಲ್ಲಿ ನಿಂತು ಉಳುವೆಯ ಮಹಂತಿನ ಅರಮನೆಯ ಕಳಸಗಳು ತೋರುವವು, ಶರಣರ ಹೃದಯಕ್ಕೆ ತೋರೀತು ಕುರುಹು. ಅಂದ್ರೆ ಇವರು ಶರಣರು ಬರುವಾಗ ಏನೇನಾಗುತ್ತೆ ಅಂತ ತಿಳಿಸ್ತಾ ಹೋಗಿದ್ದಾರೆ ಇಲ್ಲಿ ಅಕ್ಕ ಮಹಾದೇವಿಯವರ ವಚನಗಳ ಮೂಲಕ. ಅಂದ್ರೆ ಈ ಸಂಗತಿಗಳು ನಡೆದಾಗ ಶರಣರು ಬರ್ತಾರೆ ಅಂತ ನೀವು ತಿಳ್ಕೊಳ್ಳಿ ಅಂತ ಇವರು ಮಾಡಿರುವಂತ ಕೆಲಸ. ಅದರಲ್ಲಿ ಮಹಂತಿನ ಅರಮನೆಯ ಕಳಸಗಳು ತೋರುವವು. ಮಹಂತಿನ ಅರಮನೆ ಅಂದ್ರೆ ಈಗ ಶರಣರು ಐಕ್ಯರಾದ ಸರೌಂಡಿಂಗ್ ಅಲ್ಲಿ, ಅಂದ್ರೆ ಉಳುವಿನಲ್ಲಿರುವಂತ ಯಾವುದೋ ಒಂದು ಜಾಗದಲ್ಲಿ ಕಳಸಗಳು ಕಾಣಿಸ್ಕೊಳ್ತವೆ. ಬೆಟ್ಟದ ಮೇಲಿರ್ಬೋದು, ಇಲ್ಲ ಭೂಮಿ ಒಳಗಡೆ ಇರ್ಬೋದು, ಭೂಮಿಯಿಂದ ಆಚೆ ಬರ್ಬೋದು, ಯಾವುದೇ ಒಂದು ಸಂಗತಿಗಳು ಬೇಕಾದ್ರೂ ನಡೀಬೋದು. ಇಂಥ ಕಳಸಗಳು ಕಾಣಿಸ್ಕೊಂಡಾಗ ಶರಣರು ಬರ್ತಾರೆ, ನೀವು ತಿಳ್ಕೊಳ್ಳಿ ಅಂತ ಇವ್ರ ವಚನಗಳಲ್ಲಿ ತಿಳಿಸಿದ್ದಾರೆ. ಹೊನ್ನೇರಳೆಯ ಮರವು ಮೂರು ತೆಕ್ಕೆಯಾದೀತು.
ದೇವಸ್ಥಾನದ ಮುಂದೆ ಒಂದು ಮರ ಇದೆ, ಆ ಮರ ಮೂರು ತೆಕ್ಕೆ ಆಗುತ್ತೆ ಅಂತ ಇವ್ರ ವಚನಗಳಲ್ಲಿ ಮೂರು ಭಾಗ ಆಗಿದೆ ಆ ದೇವಸ್ಥಾನದ ಮೇಲಿರುವಂತ ಮರ. ಅದು ಈಗ ಕಣ್ಮುಂದೆ ನೋಡಿದಾರೆ ಆಲ್ರೆಡಿ. ಜಗವರಿಯೇ ಉಳುವೆ ಪಟ್ಟಣವಾದೀತು, ಉಳುವೆ ಪಟ್ಟಣವಾಗಿ ಬದಲಾಗಿದೆ ಆಲ್ರೆಡಿ ಈಗಾಗಲೇ. ರೇಚಣ್ಣನ ಸಂಗನ ಇರುವ ಮುಂದಣ ರಂಗಮಂಟಪದಲ್ಲಿ ಶರಣರು ಉದಯಕ್ಕೆ ಕುರುಹು ತೋರಿದ. ಶರಣರು ಬರುವಾಗ ಇದೆಲ್ಲ ನಡೆಯುತ್ತೆ. ಒಣ್ಣ ನೇರಳೆ ಮರ ಮೂರು ತೆಕ್ಕೆ ಆಗಿರೋದಾಗೋಗಿದೆ, ಇನ್ನ ಪಟ್ಟಣ ಆಗಿದೆ ಉಳುವೆ. ಇವೆಲ್ಲ ನಡೆದಿರೋದ್ರಿಂದ ಶರಣರು ಬರೋ ಸಮಯ ಆಗಿದೆ ಅಂತಾನೆ ಅರ್ಥ ಮಾಡ್ಕೋಬೇಕಾಗುತ್ತೆ. ಚೆಲುವ ಮಹಾಮುನಿಯ ಗವಿಗಳು ಸುಳುವುಗಳು ತೋರುತ್ತಾ ಬಂದಾರು, ಕೂಗಿಯ ಮಾರಯ್ಯ ಬಂದಾನು ಚಂದ್ರಗುಪ್ತಿಗೆ ಬಾಲಕಿಯರು ಹಿಡಿದಂತ ಆಗಮ ಬಂದಾವು ಅತಿ ವಿಚಿತ್ರ ಒಳಿದೀತು. ಕಲ್ಲು ಕೋಣ ನಲಿಯುವುದನು ಮೇದಿನಿಯಲೊಂದು ಉತ್ಪಾತ ಲೋಕವರಿಯಲು ಕಲ್ಲು ಕೋಳಿ ಕೂಗೀತು ಈ ಕತಂತ್ರ ಲೋಕವರಿಯಲು. ಶರಣರ ಉದಯಕ್ಕೆ ಇಂದು ನಾಳೆಂಬ ಮಂದಮತಿಗಳು ಮಾತು ನಂಬಿಗೆ ಬೇಡ, ನಿಮ್ಮಾಣೆ ಶರಣರು ಬಂದೊಂದು ಬರುಕೊಳ್ಳಿ ಅಕ್ಕ ಮಹಾದೇವಿ ಅಂದ ಕಾಲಜ್ಞಾನ ಸಿದ್ಧಾಂತವು. ಇಲ್ಲಿ ಇದೆಲ್ಲ ಮಂದ ಬುದ್ಧಿಗಳು ಏನೇನೋ ಮಾತಾಡ್ತೀರಾ, ಆದ್ರೆ ಇದೆಲ್ಲ ಸುಳ್ಳಲ್ಲ, ಇದೆಲ್ಲ ನಡೆಯುವಂತ ಸಂಗತಿಗಳು ಏನೇನು ನಡೆಯುತ್ತೆ ಅಂತಾನೆ ಕೂಡ ಅವರು ತಿಳಿಸ್ತಾ ಇದ್ದಾರೆ. ನೋಡಿ, ಅಲ್ಲಿ ಕಲ್ಲಿನ ಕೋಳಿ ಕೂಗುತ್ತೆ, ಉತ್ಪಾತಗಳು ಆಗುತ್ತೆ, ಕಲ್ಲು ಕೋಣ ನಲಿಯುತ್ತೆ. ಮೇದಿನಿಯಲ್ಲೊಂದು ಮೇದಿನಿ ಅನ್ನೋ ಒಂದು ಜಾಗದಲ್ಲಿ ಕಲ್ಲು ಕೋಣ ನಲಿಯುತ್ತೆ, ವಿಚಿತ್ರಗಳು ಸಂಭವಿಸ್ತವೆ, ಲೋಕಕ್ಕೆ ಕತಂತ್ರ ಕುತಂತ್ರಗಳು ನಡೀತವೆ ಅಂತ ತಿಳಿಸಿದ್ದಾರೆ. ಶರಣರ ಉದಯಕ್ಕೆ ಇವೆಲ್ಲ ಸಾಕ್ಷಿಯಾಗ್ತವೆ. ಇನ್ನ ಇನ್ನ ಹಿಂದಿನ ವಚನಗಳಲ್ಲೂ ಅವ್ರು ತಿಳಿಸಿದ್ರು, ನೇರಳೆ ಮರ ಮೂರು ಭಾಗ ಆಗುತ್ತೆ, ಅದು ಕೂಡ ಆಗಿದೆ. ದೇವಸ್ಥಾನದಲ್ಲಿ ಉಳುವೆನಲ್ಲಿರುವಂಥ ಜಾಗದಲ್ಲಿರುವಂಥ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ನೇರಳೆ ಮರನೇ ಮೂರು ಭಾಗ ಆಗಿದೆ. ಈ ವಿಷಯಗಳ ಬಗ್ಗೆ ಅವ್ರ ವಚನಗಳಲ್ಲಿ ತಿಳಿಸುವಂಥ ಕೆಲಸ ಮಾಡಿದ್ದಾರೆ. ಇದೇ ರೀತಿ ಎಷ್ಟೋ ವಚನಗಳು ನಮಗೆ ಅರ್ಥ ಆಗಲಿ, ಯಾವಾಗ ಏನ್ ನಡೆಯುತ್ತೆ, ಇದೆಲ್ಲ ಸೂಚನೆಗಳು ಅಂತ ತಿಳಿಸುವ ಕೆಲಸ ಮಾಡಿದ್ದಾರೆ. ಅಂತ ಸೂಚನೆಗಳ ಬಗ್ಗೆ ಮುಂದೆ ತಿಳ್ಕೊಳ್ತಾ ಹೋಗೋಣ ಅಂತ ತಿಳಿಸ್ತಾ ಮತ್ತೆ ಸಿಗೋಣ. Thank you, good bye.